ನಮಸ್ಕಾರ ಸೌಕರ್ಯ, ನಾವಿವತ್ತು ನಮ್ಮ ದಾವಣಗೆರೆಯಲ್ಲಿರೋ ಒಂದು ದುಗ್ಗಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ದುಗ್ಗಮ್ಮನ ದೇವಸ್ಥಾನ ಅಂತಂದರೆ ಇತಿಹಾಸದಲ್ಲೂ ಕೂಡ ಇದು ಒಂದು ಕೂಡ. ಇದು ಈ ದೇವಸ್ಥಾನದ ಚರಿತ್ರೆಗಳೇನೇನು, ಹಾಗೆ ಈ ದೇವಸ್ಥಾನದ ಮಹಿಮೆಗಳೇನು, ಈ ದೇವಸ್ಥಾನ ಯಾವ ರೀತಿ ಹುಟ್ಟಿತು ಅನ್ನೋ ಒಂದು ಪ್ರತಿಯೊಂದು ಮಾಹಿತಿನೂ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ದೇವಸ್ಥಾನದ ಒಳಗಡೆ ಹೋಗೋಣ, ದೇವಸ್ಥಾನದ ದರ್ಶನ ಮಾಡ್ಕೊಳ್ಳೋಣ, ದೇವಿ ದರ್ಶನ ಹಾಗೆ ಪಾದ ದರ್ಶನ ಕೂಡ ಮಾಡ್ಕೊಳ್ಳೋಣ. ಪ್ರತಿಯೊಂದನ್ನು ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ, ಬನ್ನಿ ಹೋಗೋಣ.
ಸೌಕರ್ಯ, ನನ್ನ ಈ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾವು ದಾವಣಗೆರೆಗೆ ಪ್ರಸಿದ್ಧವಾಗಿರತಕ್ಕಂಥ ದಾವಣಗೆರೆಯ ದುಗ್ಗಮ್ಮನ ಟೆಂಪಲ್ಲಿನ ಪೂರ್ತಿ ವಿವರಣ ಹಾಗೂ ಮಾಹಿತಿಗಳನ್ನು ಕೊಡಲಿಕ್ಕೋಸ್ಕರ ಬಂದಿದ್ದೀನಿ. ನಮ್ಮ ದಾವಣಗೆರೆಯಲ್ಲಿ ಮಳೆ ಆಗಲಿಲ್ಲ ಅಂತಂದರೆ ನಮ್ಮ ಈ ದೇವಸ್ಥಾನದ ಹಿರೇಕರು ಎಲ್ಲ ಸೇರಿಬಿಟ್ಟು ಒಂದು ನಿರ್ಧಾರವನ್ನು ಕೈಗೊಳ್ಳುತ್ತಾರೆ. ಆ ನಿರ್ಧಾರ ಏನು ಅಂತಂದರೆ, ಐದು ವಾರಗಳ ಕಾಲ ಈ ನಮ್ಮ ದೇವಿಯ ದೇವಸ್ಥಾನದ ಮುಂದೆ ಸಂತೆಯನ್ನು ನಡೆಸಲಿಕ್ಕೆ ತೀರ್ಮಾನ ಮಾಡ್ತಾರೆ. ಆಗ ಮಳೆಯು ಕೂಡ ತುಂಬ ಅದ್ಭುತವಾಗಿ ಆಗುತ್ತೆ. ದುಗ್ಗಮ್ಮನ ದೇವಸ್ಥಾನದ ಎದುರುಗಡೆ ಇರುವುದು ಆಂಜನೇಯ ದೇವಸ್ಥಾನ, ಹಾಗೆ ನವಗ್ರಹ ದೇವಸ್ಥಾನ, ಹಾಗೆ ಕೃಷ್ಣನ ದೇವಸ್ಥಾನ, ಹಾಗೆ ನಾಗರಕಟ್ಟೆ, ಹಾಗೆ ಗಣಪತಿ ದೇವಸ್ಥಾನ ಕೂಡ ನಾವು ಕಾಣಬಹುದು. ಈ ದೇವಸ್ಥಾನ ಇರುವುದು ದಾವಣಗೆರೆಯ ಶಿವಾಜಿನಗರದ ಹಳೇಪೇಟೆಯಲ್ಲಿ ನೆಲೆ ಊರಿದೆ. ದೇವಸ್ಥಾನ ನಿರ್ಮಾಣ ಆಗುತ್ತಿದ್ದಂತೆಯೇ ಈ ಇಲ್ಲಿ ಸುತ್ತಮುತ್ತ ಇರುವ ಹಳೆಯ ಪೇಟೆಯ ಹಿರಿಯರು ಎಲ್ಲ ಸೇರ್ಕೊಂಡು ಒಂದು ಕಮಿಟಿ ಅಂತ ಮಾಡ್ತಾರೆ. ಕಮಿಟಿ ಮಾಡಿದ ನಂತರ ದೇವಿಗೆ ಜಾತ್ರೆ ಮಾಡಬೇಕು ಅಂತ ಕೂಡ ನಿರ್ಧಾರ ಮಾಡ್ತಾರೆ. ಜಾತ್ರೆ ಯಾವಾಗ ಮಾಡಬೇಕು ಅಂದರೆ ಎರಡು ವರ್ಷ ತುಂಬಿ ಮೂರನೇ ವರ್ಷಕ್ಕೆ ಬಿದ್ದಾಗ ದೇವಿಯ ಜಾತ್ರೆಯನ್ನು ಮಾಡಬೇಕು ಅಂತ ಒಂದು ನಿರ್ಧಾರವನ್ನು ಕೈಗೊಳ್ತಾರೆ. ದೇವಿಯ ಜಾತ್ರೆ ಪ್ರತಿ ಸಲ ಮೂರು ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆ ತುಂಬ ಅದ್ಭುತವಾಗಿರುತ್ತೆ, ತುಂಬ ವಿಜೃಂಭಣೆಯಿಂದ ಇರುತ್ತೆ. ಆ ಜಾತ್ರೆ ಹೇಗಿರುತ್ತೆ ಅನ್ನೋದು ಕೂಡ ನಾನು ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ಈ ದೇವಸ್ಥಾನ ಎಂಟ್ರಿ ಆಗ್ತಿದ್ದಂಕ್ಲೇನೆ ಫಸ್ಟಿಗೆ ನಿಮಗೆ ಸಿಗೋದು ಒಂದು ಶಿವ ಹಾಗೂ ನಂದಿ, ಈಶ್ವರ ಹಾಗೂ ನಂದಿಯ ಒಂದು ದೇವಸ್ಥಾನ ಸಿಗುತ್ತೆ. ಇಲ್ಲಿ ಇರುವುದು ಒಟ್ಟು ಮೂರು ಗರ್ಭಗುಡಿಗಳಿದ್ದಾವೆ. ಮೂರು ಗರ್ಭಗುಡಿಗಳಲ್ಲಿ ಒಂದನೇದು ಈಶ್ವರ ಮತ್ತು ನಂದಿಯನ್ನು ನಾವು ದರ್ಶನವನ್ನು ಕೂಡ ಪಡ್ಕೊಂಡ್ವಿ. ಹಾಗೆ ಮಧ್ಯದಲ್ಲಿರುವುದೇ ಶ್ರೀ ನಗರ ದೇವತೆ ದುರ್ಗಾಂಬಿಕಾ ದೇವಿ. ಈ ತಾಯಿಯನ್ನು ದರ್ಶನ ಪಡೆಯಲು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಕಾರ್ತಿಕ ಜಾತ್ರೆಯಲ್ಲಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಯಾವಾಗಲೂ ಕೂಡ ಜನ ಅಂತೂ ಇಲ್ಲೇನು ಕಡಿಮೆ ಆಗಲ್ಲ. ಬನ್ನಿ ದರ್ಶನ ಪಡೆಯೋಣ.
ಪ್ರತಿನಿತ್ಯವೂ ಕೂಡ ದೇವಿಗೆ ವಿಧ ವಿಧವಾದ ಅಲಂಕಾರಗಳನ್ನು ಕೂಡ ಮಾಡ್ತಾರೆ. ಪಕ್ಕದಲ್ಲೇ ಮತ್ತೊಂದು ಗರ್ಭಗುಡಿ ಕೂಡ ನಾವು ಕಾಣಬಹುದು. ಬ್ರಹ್ಮದೇವರು, ವೀರಭದ್ರೇಶ್ವರ, ಮಹಾವಿಷ್ಣುವಿನ ದೇವರುಗಳನ್ನು ನಾವು ನೋಡಬಹುದು. ಹಾಗೆ ಮಕ್ಕಳ ದೇವರುಗಳನ್ನು ನಾವಿಲ್ಲಿ ಕಾಣಬಹುದು. ಕೆಮ್ಮಿನಮ್ಮ, ಮೈಲಮ್ಮ, ಸಂಕದಮ್ಮ, ಸಿಡುಜಿನಮ್ಮ, ದಡಾರಮ್ಮ. ಇಲ್ಲಿಗೆ ಮಕ್ಕಳಿಗೆ ಏನಾದರೂ ಆರೋಗ್ಯ ಸಮಸ್ಯೆ, ಕೆಮ್ಮಿರ್ಬೋದು, ಶೀತ, ನೆಗಡಿ, ಜ್ವರ ಏನಾದರೂ ಇರ್ಬೋದು, ಇಲ್ಲಿ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತೇಳಿ ಈ ಗರ್ಭಗುಡಿಗೆ ಬಂದು ಕಾಯನ್ನ ಉರುಳಿ ಬಿಟ್ರೆ ಆರಾಮಾಗಿರೋದು ಕೂಡ ಉದಾಹರಣೆಗಳು ಸಿಕ್ಕಾಪಟ್ಟೆ ಇವೆ. ಹಾಗೆ ಈ ದೇವಸ್ಥಾನದಲ್ಲಿ ಏನಾದರೂ ಹರಕೆಗಳಿದ್ರೆ ತುಲಾಭಾರ ಕೂಡ ಇಲ್ಲಿ ನೀವು ಮಾಡ್ಬೋದು. ಹಣ ಹಾಗೆ ದವಸ ಧಾನ್ಯಗಳು, ಬೆಲ್ಲವನ್ನು ಕೊಟ್ಟು ಕೂಡ ನೀವು ತುಲಾಭಾರವನ್ನು ಕೊಟ್ಟು ನಿಮ್ಮ ಹರಕೆಗಳನ್ನು ಪೂರೈಸ್ಕೋಬೋದು. ಹಾಗೆ ಶ್ರೀ ದುರ್ಗಾಂಬಿಕಾ ದೇವಿಯು, ಶ್ರೀ ದುಗ್ಗಮ್ಮ ದೇವಿಯು ಇಲ್ಲಿಗೆ ನೆಲೆ ಹೂಡಿದ್ದಾದರೂ ಹೇಗೆ ಅಂತಂದರೆ, ಈ ತಾಯಿಯ ಮೂಲ ನೆಲೆ ಬಂದ್ಬಿಟ್ಟು ದುಗ್ಗತ್ತಿ ಅಂತ ಒಂದು ಊರಿದೆ. ಹರಪನಹಳ್ಳಿ ತಾಲೂಕು ದುಗ್ಗತ್ತಿ ಗ್ರಾಮದಲ್ಲಿ ನೆಲೆಸಿರುವ ಈ ತಾಯಿ ಇಲ್ಲಿಗೆ ಬಂದಿದ್ದಾದರೂ ಹೇಗೆ ಅಂತಂದರೆ, ಸುಮಾರು ಇನ್ನೂರು ವರ್ಷಗಳ ಹಿಂದೆ ದಾವಣಗೆರೆಯಿಂದ ಬಳೆ ವ್ಯಾಪಾರಿ ಒಬ್ಬ ಹರಪನಹಳ್ಳಿ ತಾಲೂಕಿಗೆ ದಿ ಪ್ರತಿದಿನನಿತ್ಯ ವ್ಯಾಪಾರಕ್ಕೆ ಅಂದು ಹೋಗ್ತಾ ಇದ್ದ. ಹೋಗುವಾಗ ಒಂದು ದಿನ ವ್ಯಾಪಾರನೇ ಆಗಿರೋದಿಲ್ಲ. ಹಾಗಾಗಿ ದುಗ್ಗತ್ತಿಯಲ್ಲಿರುವ ದುಗ್ಗಮ್ಮ ತಾಯಿಯ ದೇವಸ್ಥಾನದಲ್ಲಿ ಮಲಗಿರ್ತಾನೆ. ಎರಡನೇ ದಿನ ಕೂಡ ಹೋಗ್ತಾರೆ, ಅವಾಗೂ ಕೂಡ ವ್ಯಾಪಾರ ಆಗಲ್ಲ. ಊರಿಗೆ ಹಿಂದಿರುಗಿ ಬರೋಕ್ಕಾಗದೆ ಅಲ್ಲೇ ಕೂಡ ಮಲಗಿರ್ತಾರೆ. ಅವರ ಕನಸಿನಲ್ಲಿ ತಾಯಿ ಪ್ರತ್ಯಕ್ಷಳಾಗಿ ಅಲ್ಲಿ ಹೇಳ್ತಾಳೆ, ಪ್ರತಿನಿತ್ಯ ನನಗೆ ಐದು ಬಳೆಗಳನ್ನು ನೀನು ಕೊಟ್ಟು ಹೋದರೆ ವ್ಯಾಪಾರ ಸಮೃದ್ಧಿಯಾಗುತ್ತೆ ಅಂತಂದೇಳಿ ಕಣ್ಮರೆಯಾಗಿರ್ತಾಳೆ. ಅದೇ ರೀತಿ ಪ್ರತಿನಿತ್ಯ ಬಳೆಯ ವ್ಯಾಪಾರಿ ದಿನ ಐದು ಬಳೆಗಳನ್ನು ಆ ದೇವಿಗೆ ಅರ್ಪಿಸಿ ವ್ಯಾಪಾರಕ್ಕೆ ಮುಂದೋದಾಗ ವ್ಯಾಪಾರ ಕೂಡ ತುಂಬ ಚೆನ್ನಾಗಾಗಿರುತ್ತೆ. ಹಾಗೆ ವ್ಯಾಪಾರಸ್ಥರು ಅವರಿಂದ ಏನು ಖರೀದಿ ಮಾಡ್ತಿರ್ತಾರೋ ಅವರು ಕೂಡ ದವಸ ಧಾನ್ಯಗಳನ್ನು ಕೂಡ ಜೊತೆಗೆ ಕೊಡ್ತಾ ಇರ್ತಾರೆ. ಹಣದ ಜೊತೆಗೆ ದವಸ ಧಾನ್ಯಗಳನ್ನೆಲ್ಲ ಒಂದು ಚಕಡಿ ಗಾಡಿಗೆ ಹಾಕ್ಕೊಂಡು ಬರುವಾಗ ಗಾಡಿ ಸಮತೋಲನದಲ್ಲಿ ಚಲಿಸಲಿ ಎಂದು ಅಲ್ಲಿದ್ದ ಒಂದು ಬಂಡೆಯನ್ನು ತೆಗೆದುಕೊಂಡು ಗಾಡಿಯಲ್ಲಿ ಸಮನಾಗಿ ಚಲಿಸೋದಕ್ಕೋಸ್ಕರ ಗಾಡಿಯಲ್ಲಿ ಇಟ್ಕೊಂಡು ಬರ್ತಾರೆ. ಬರುವಾಗ ಹಳೇಪೇಟೆ ಮಾರ್ಗದಲ್ಲಿ ಚಲಿಸುತ್ತಿರುವಾಗ ಗಾಡಿಯ ಕೀಲು ತಪ್ಪಿ ಗಾಡಿ ನೆಲಕ್ಕೆ ಉರುಳಿ ಬಿಡುತ್ತದೆ. ಅಲ್ಲಿದ್ದಂಥ ಬಂಡೆಯು ಕೂಡ ಶ್ರೀ ದುಗ್ಗಮ್ಮ ದೇವಿಯು ಈಗೇನು ಗರ್ಭಗುಡಿ ಇದೆಯಾ ಅಲ್ಲಿಗೆ ಹೋಗಿ ನಿಂತಿರುತ್ತದೆ. ಅಲ್ಲಿ ಒಂದು ಬಾಲಕಿಯ ಮೈಮೇಲೆ ಬಂದು, ಈ ಜಾಗ ನನಗೆ ತುಂಬಾ ಇಷ್ಟವಾಗಿದೆ, ನಾನಿಲ್ಲಿ ನೆಲೆಯೂರಬೇಕು ಎಂದು ಹೇಳುತ್ತಾಳೆ. ಇಲ್ಲಿನ ಗ್ರಾಮಸ್ಥರು ಅದೇ ಬಂಡೆಯನ್ನು ದೇವಿಯ ಮೂರ್ತಿಯನ್ನಾಗಿ ಪ್ರತಿಷ್ಠಾಪಿಸಲು ತೀರ್ಮಾನಿಸುತ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಜೀರ್ಣೋದ್ಧಾರಕ್ಕಾಗಿ ಶ್ರೀ ಜಯದೇವ ಮುರುಘರಾಜೇಂದ್ರ ಸ್ವಾಮಿಗಳಿಂದ ಈ ದೇವಿಯ ಪ್ರತಿಷ್ಠಾಪನೆಯನ್ನು ನೆರವೇರಿಸಲಾಯಿತು. ಹಾಗೆಯೇ ದೇವಸ್ಥಾನದ ಮುಂಭಾಗದಲ್ಲಿ ಪಾದಗಟ್ಟೆಯು ಕೂಡ ನಿರ್ಮಿಸಲಾಗಿದೆ. ಈ ಪಾದಗಟ್ಟೆಗೆ ಐದು ಅಥವಾ ಒಂಬತ್ತು ಚೊಂಬು ನೀರಿನಿಂದ ದೇವಿಯ ಪಾದವನ್ನು ತೊಳೆದು ಅನ್ನ ಮೊಸರು ನೈವೇದ್ಯವನ್ನು ಮಾಡಿ ಬಂದಂಥ ಭಕ್ತಾದಿಗಳಿಗೆ ಆ ಪ್ರಸಾದವನ್ನು ನೀಡಿದರೆ ಒಳಿತಾಗುತ್ತೆ ಎಂಬುವ ನಂಬ ನಂಬಿಕೆಯೂ ಕೂಡ ಇದೆ. ಈ ದೇವಸ್ಥಾನಕ್ಕೆ ಬರುವಂತಾದ ಭಕ್ತಾದಿಗಳಿಗೆ ದೇವಸ್ಥಾನದ ಮುಂಭಾಗದಲ್ಲಿಯೇ ಗಾಡಿಗಳು ಇದ್ದಾವೆ. ಆ ಗಾಡಿಗಳಲ್ಲಿ ಕಾಯಿ, ಹಣ್ಣು, ಹೂವು, ಉಡಕ್ಕಿ ಸಾಮಾನು, ಸೀರೆ ಪ್ರತಿಯೊಂದು ಇಲ್ಲೇ ದೊರೆಯುತ್ತದೆ.
ದೇವಸ್ಥಾನಕ್ಕೆ ಬಂದು ನಿಮಗೆ ಇಷ್ಟವಾದಂಥ ಪ್ರತಿಯೊಂದು ಬಟ್ಟೆಗಳಾಗಿರ್ಬೋದು, ಏನೇ ಒಂದು ಕೊಟ್ಟರು ಕೂಡ ದೇವಿಗೆ ಶ್ರೇಷ್ಠವಾದದ್ದು ಒಂದು ಸೀರೆ, ಒಂದು ಉಡಕ್ಕಿ ಸಾಮಾನು, ಇಲ್ಲ ಅಂತಂದರೆ ಹಸಿರು ಬಳೆ ಬಹುಮುಖ್ಯವಾಗಿ ಬೇಕಾದಂಥ ಪೂಜಾ ಸಾಮಗ್ರಿಗಳು. ಇವನ್ನ ಮಾತ್ರ ಮರಿದೇನೆ ದೇವಿಗೆ ಕೊಟ್ಟು ದೇವಿಯ ಆಶೀರ್ವಾದವನ್ನು ಪಡೆದು ನೀವು ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ಹಾಗೆ ಶುಕ್ರವಾರ ಮಂಗಳವಾರ ದೇವಸ್ಥಾನದ ಮುಂಭಾಗದಲ್ಲಿ ಅನ್ನ ಸಂತರ್ಪಣೆ ಕೂಡ ಇರುತ್ತದೆ, ಪ್ರಸಾದ ವಿತರಣೆ ಕೂಡ ಇರುತ್ತೆ. ಮಧ್ಯಾಹ್ನದ ಸಮಯದಲ್ಲಿ ಮಾತ್ರ ಪ್ರಸಾದವಿರುತ್ತೆ. ಶ್ರೀ ದುರ್ಗಮ್ಮ ತಾಯಿಯು ಬಂದು ಇಲ್ಲಿ ದಾವಣಗೆರೆಯಲ್ಲಿ ನೆಲೆಸಿದ ಕಥೆಯನ್ನು ಕೂಡ ನೀವು ಕೇಳಿದಿರಿ. ಹಾಗೆ ದುರ್ಗಮ್ಮ ತಾಯಿಯ ಜಾತ್ರೆ ಕೂಡ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರತಿಯೊಂದನ್ನು ತೋರಿಸ್ತೀನಿ. ಅಲ್ಲಿವರೆಗೂ ಈ ಕಥೆಯನ್ನು ಕೇಳಿದಂಥವ್ರಿಗೆ ಈ ದುರ್ಗಮ್ಮ ತಾಯಿಯು ಆಶೀರ್ವದಿಸಲಿ, ಹಾಗೆ ಕೃಪಾ ಕಟಾಕ್ಷವನ್ನು ನೀಡಲಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.